ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಜಗತ್ತಲ್ಲಿ ಮತ್ತೊಂದು ಯುದ್ಧ ಘೋರ ರೂಪವನ್ನು ತಾಳ್ತಾ ಇದೆ. Syria ದಲ್ಲಿ ಸರ್ಕಾರ ಹಾಗೂ ಬಂಡುಕೋರ ಗುಂಪುಗಳ ನಡುವಿನ ಸಂಘರ್ಷ ಮತ್ತಷ್ಟು ಜೋರಾಗ್ತಾ ಇದೆ. ಈಗ ಅಲ್ಲಿನ ಪ್ರಮುಖ ನಗರ Aleppo ವನ್ನ ಬಂಡುಕೋರರು ಕಂಪ್ಲೀಟ್ ಆಗಿ ತಮ್ಮ ಕೈಗೆ ತಗೊಂಡಿದ್ದಾರೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಈ ಮೂಲಕ 2011ರಿಂದ Syria ದಲ್ಲಿ ನಾಗರಿಕ ಯುದ್ಧ ಶುರುವಾದಾಗಿನಿಂದ ಇದೇ ಮೊದಲ ಬಾರಿಗೆ ಬಂಡುಕೋರರು ಈ ಪ್ರಮುಖ ಸಿಟಿಯನ್ನ ಅವರ ಕೈಗೆ ತಗೊಂಡಂತಾಗಿದೆ. Syria ಸರ್ಕಾರ ಪರವಾಗಿರುವ Russia ಸೇನೆ, ಪುಟಿನ್ರ ಸೇನೆ ಭಯಾನಕ ದಾಳಿ ಮಾಡಿದ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಹೀಗಾಗಿ ಬಂಡುಕೋರರು ಕೂಡ Syria ಸರ್ಕಾರಕ್ಕೆ ತಕ್ಕ ಕೌಂಟರ್ ಕೊಡೋಕೆ ಪ್ರಯತ್ನ ನಡೆಸ್ತಿರುವುದು ಸ್ಪಷ್ಟವಾಗಿದೆ. Russia ನಡೆಸಿದ ಈ ದಾಳಿಯಲ್ಲಿ ಮೃತಪಟ್ಟ ಬಂಡುಕೋರರ ಸಂಖ್ಯೆ 372ರ ಗಡಿಯನ್ನ ದಾಟಿ ಮುಂದಕ್ಕೆ ಹೋಗಿದೆ. ಬಂಡುಕೋರರ ವಶದಲ್ಲಿರುವ ಇಡ್ಲಿಬ್ ನಗರದಲ್ಲಿ Russia ಪಡೆಗಳು ಭಯಾನಕವಾಗಿ ರಣಾರ್ಭಟ ಮಾಡ್ತಾ ಇವೆ. ಸದ್ಯ 25 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ ಅನ್ನೋ ರಿಪೋರ್ಟ್ಸ್ ಕೂಡ ಬರ್ತಿದೆ. ಅಲ್ಲಿಂದಲೂ ಇಡ್ಲಿಬ್ನಿಂದನೂ ಬಂಡುಕೋರನ ಗುರಿಯಾಗಿಸಿ ದಾಳಿ ನಡೆಸಲಾಗ್ತಾ ಇದೆ. ಇನ್ನು Syria ದ ಬೆಳವಣಿಗೆಗಳ ಬಗ್ಗೆ Iran ನ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಕ್ಚಿ Syria ಅಧ್ಯಕ್ಷ ಬಶರ್ ಅಲ್ ಅಸದರನ್ನ ಮೀಟ್ ಮಾಡಿ ಮಾತುಕತೆ ನಡೆಸಿದ್ದಾರೆ. ದಮಾಸ್ಕಸ್ನಲ್ಲಿ ಈ ಮೀಟಿಂಗ್ ನಡೆದಿದ್ದು, ಈ ವೇಳೆ ಉಭಯ ನಾಯಕರು Iran Syria ದ್ವಿಪಕ್ಷೀಯ ಸಂಬಂಧದ ಬಗ್ಗೆ ಕೂಡ ಚರ್ಚೆ ಮಾಡಿದ್ದಾರೆ. ಇನ್ನು Syria ದ ಡೆವಲಪ್ಮೆಂಟ್ಸ್ ಬಗ್ಗೆ ಅಮೆರಿಕ ಕೂಡ ಪ್ರತಿಕ್ರಿಯೆ ಕೊಟ್ಟಿದೆ. Russia ಹಾಗೂ Iran ಬೆಂಬಲಿತ Syria ದ ಅಸದ್ ಸರ್ಕಾರ ಕೆಲ ಒತ್ತಡಗಳನ್ನು ಫೇಸ್ ಮಾಡ್ತಿದ್ದಾರೆ. ಈ ಬಗ್ಗೆ ಅಮೆರಿಕ ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಅಮೆರಿಕದ national security adviser Jake Sullivan ಹೇಳಿದ್ದಾರೆ. ಏನೋ Middle East ನಲ್ಲಿ Israel ಯೆಮೆನ್ನ ಹೌತಿಗಳ ನಡುವಿನ ಸಂಘರ್ಷದ ವಿಚಾರವಾಗಿ ಮತ್ತೊಂದು ಡೆವಲಪ್ಮೆಂಟ್ ಆಗಿದೆ. Israel ನ Tel Aviv ಅನ್ನ ಗುರಿಯಾಗಿಸಿ ಕ್ಷಿಪಣಿ ದಾಳಿ ನಡೆಸಲಾಗಿದೆ. ಈ ಬಗ್ಗೆ ಹೌತಿಗಳು ರಿಯಾಕ್ಟ್ ಮಾಡಿದ್ದು, ನಾವು Israel ಮೇಲೆ ಯೆಮೆನ್ನಲ್ಲಿ ನಿರ್ಮಿಸಿರುವ Palestine 2 ಅನ್ನೋ ಹೈಪರ್ಸಾನಿಕ್ ಕ್ಷಿಪಣಿಗಳ ಮೂಲಕ ದಾಳಿ ಮಾಡಿರೋದಾಗಿ ಹೇಳ್ಕೊಂಡಿದ್ದಾರೆ. ಅಂದಹಾಗೆ ಹೈಪರ್ಸಾನಿಕ್ ಕ್ಷಿಪಣಿಗಳು ಸಾಮಾನ್ಯವಾಗಿ ಶಬ್ದದ ವೇಗಕ್ಕಿಂತ ಸುಮಾರು 25 ಪಟ್ಟಿನ ತನಕ ಅಷ್ಟು ವೇಗವಾಗಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿರ್ತವೆ. 1500 ಕಿಲೋಮೀಟರ್ ಚಲಿಸಿ ಶತ್ರುಗಳ ನೆಲೆಯನ್ನು ಧ್ವಂಸ ಮಾಡೋ ಸಾಮರ್ಥ್ಯವನ್ನು ಹೊಂದಿರ್ತವೆ. ಅಂದರೆ ಈ ರೇಂಜ್ನ ಕೆಪಾಸಿಟಿ ಇರುತ್ತೆ. ಅದರಲ್ಲಿ ಈ ಹುತಿಗಳು ಹಾರಿಸಿರೋ ಹೈಪರ್ಸಾನಿಕ್ನ ಅಸಲಿ ಸಾಮರ್ಥ್ಯ ಏನು, ಎಕ್ಸಾಕ್ಟ್ ಕಾನ್ಫಿಗರೇಷನ್ ಸ್ಪಷ್ಟ ಇಲ್ಲ. ಇನ್ನೊಂದು ಕಡೆ ಈ ಕ್ಷಿಪಣಿಗಳನ್ನು ಹೊಡೆದುರುಳಿಸಿದೀವಿ ಅಂತ Israel ಸೇನೆ ರಿಯಾಕ್ಟ್ ಮಾಡಿದೆ. ಇನ್ನು ಈ ಘಟನೆಯಲ್ಲಾದ ಸಾವು ನೋವಿನ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕಾಗಿದೆ. ಇನ್ನು ನೆರೆಯ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೀತಾ ಇರೋ ಹೊತ್ತಲ್ಲೇ ಮತ್ತೊಂದು ಪ್ರಮುಖ ಬೆಳವಣಿಗೆಯಾಗಿದೆ. ಹಿಂದೂಗಳ ಮೇಲೆ ದಾಳಿ ಆಗ್ತಿದ್ದ ಹಾಗೆ ಬಾಂಗ್ಲಾ ಬಿಟ್ಟು ಭಾರತಕ್ಕೆ ಬರ್ತಾ ಇದ್ದ Iskcon ನ 63 ಸನ್ಯಾಸಿಗಳನ್ನ ಬಾಂಗ್ಲಾ ಅಧಿಕಾರಿಗಳು ಬಾರ್ಡರ್ನಲ್ಲಿ ತಡೆ ಹಿಡಿದಿದ್ದಾರೆ. ಆ ಸನ್ಯಾಸಿಗಳು ಸಂಬಂಧಪಟ್ಟ ಟ್ರಾವೆಲ್ ಡಾಕ್ಯುಮೆಂಟ್ಸ್ ತಗೊಂಡ್ಬರ್ತಾ ಇದ್ರು. ಆದರೂ ಕೂಡ ಬೆನಪೋಲ್ ಲ್ಯಾಂಡ್ ಪೋರ್ಟ್ ಏರಿಯಾದ ಚೆಕ್ ಪೋಸ್ಟ್ನಲ್ಲಿ ಅವರನ್ನ ಹಿಡಿಯಲಾಗಿದೆ ಅಂತ ವರದಿಯಾಗ್ತಾ ಇದೆ. ಈ ಸನ್ಯಾಸಿಗಳು ಅನುಮಾನಾಸ್ಪದವಾಗಿ ಟ್ರಾವೆಲ್ ಮಾಡ್ತಿದ್ದಾರೆ ಅಂತ ಕಾರಣವನ್ನು ಕೊಟ್ಟು ಅರೆಸ್ಟ್ ಮಾಡಲಾಗಿದೆ ಅಂತ ಬಾಂಗ್ಲಾ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಿವೆ. ಅದರ ಬಗ್ಗೆ ಬಾಂಗ್ಲಾ ಅಧಿಕಾರಿಗಳು ಈ ಕ್ಷಣದವರೆಗೂ ಯಾವುದೇ ಸ್ಪಷ್ಟೀಕರಣ ಕೊಟ್ಟಿಲ್ಲ, ಹಾಗೆ ಹಿಡಿದು ಹಾಕಿದ್ದಾರೆ. ಇನ್ನು ಬಾಂಗ್ಲಾ ಮಾಜಿ ಪ್ರಧಾನಿ BNP ಪಾರ್ಟಿಯ ನಾಯಕಿ, ಭಾರತ ವಿರೋಧಿ ಮೈಂಡ್ಸೆಟ್ ಹೊಂದಿರೋ ಬೇಗಂ ಖಲೀದಾ ಜಿಯಾ ಅವರ ಪುತ್ರ ತಾರಿಕ್ ರೆಹಮಾನ್ ವಿರುದ್ಧದ 2004ರ ಗ್ರೆನೇಡ್ ದಾಳಿ ಪ್ರಕರಣವನ್ನು ಈಗ ತೆಗೆದುಹಾಕಲಾಗಿದೆ, ಕ್ಯಾನ್ಸಲ್ ಮಾಡಲಾಗಿದೆ, ಅವರನ್ನು ಖುಲಾಸೆಗೊಳಿಸಲಾಗಿದೆ. ಬಾಂಗ್ಲಾದ ಹೈಕೋರ್ಟ್ ಈ ಆದೇಶ ಹೊರಡಿಸಿದೆ. ಅಂದಹಾಗೆ 2004ರ ಶೇಖ್ ಹಸೀನಾರ ಪಕ್ಷದ ನಾಯಕರ ಚುನಾವಣಾ ಪ್ರಚಾರದ ವೇಳೆ ಗ್ರೆನೇಡ್ ದಾಳಿ ನಡೆದು ಸುಮಾರು 24 ಮಂದಿ ಪ್ರಾಣ ಕಳ್ಕೊಂಡಿದ್ರು. ಇದರಲ್ಲಿ ತಾರಿಕ್ ಭಾಗಿಯಾಗಿದ್ರು ಅಂತ ಕೇಸ್ ದಾಖಲಾಗಿ ವಿಚಾರಣೆ ಕೂಡ ನಡೀತಾ ಇತ್ತು. ಅದರ ಬೆನ್ನಲ್ಲೇ ಈಗ ಈ ಬೆಳವಣಿಗೆಯಾಗಿದೆ. ಈ ಮೂಲಕ ಮಧ್ಯಂತರ ಸರ್ಕಾರ ಬಂದಾಗಿನಿಂದ ಹಸೀನಾ ವಿರೋಧಿ ಕೃತ್ಯಗಳು ಹೆಚ್ಚಾಗ್ತಿರೋದು ಮತ್ತು ಹಸೀನಾ ವಿರೋಧಿಗಳು ಯಾರೆಲ್ಲ ಇದ್ದರು ಅವರಿಗೆಲ್ಲ ಬಹಳ ಸ್ವಾತಂತ್ರ್ಯ ಸಿಗ್ತಿರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇನ್ನು ಬಾಂಗ್ಲಾದಲ್ಲಿ ಈ ಹಿಂದೆ ಹಸೀನಾ ಸರ್ಕಾರ ಇದ್ದಾಗ ಅದು ಪ್ರತಿ ವರ್ಷ 1.32 ಲಕ್ಷ ಕೋಟಿ ರೂಪಾಯಿ ಲೂಟಿ ಹೊಡೆದಿದೆ ಅಂತ ಬಾಂಗ್ಲಾದ ಈ ಸರ್ಕಾರ, ಹೊಸ ಸರ್ಕಾರ, ಯೂನುಸ್ ಸರ್ಕಾರ ಒಂದು ಶ್ವೇತಪತ್ರವನ್ನು ರಿಲೀಸ್ ಮಾಡಿದೆ. ಬಾಂಗ್ಲಾ ಆರ್ಥಿಕತೆಯ ಸದ್ಯದ ಪರಿಸ್ಥಿತಿ ಬಗ್ಗೆ ಮಾಹಿತಿ ಕೊಡೋಕೆ ಯೂನುಸ್ ಸರ್ಕಾರ ಆಯೋಗವನ್ನು ರಚಿಸಿತ್ತು. ಅದರ ವರದಿ ಆಧರಿಸಿ ಈಗ ಶ್ವೇತಪತ್ರ ಹೊರಡಿಸಲಾಗಿದೆ, ವೈಟ್ ಪೇಪರ್. ಇನ್ನು ಇದೇ ಬಾಂಗ್ಲಾದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ Muhammad Yunus ಮತ್ತು ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ರ ಸಂಬಂಧದ ಬಗ್ಗೆ ಸ್ಫೋಟಕ ವಿಚಾರಗಳು ಹೊರಬಿದ್ದಿವೆ. ಟ್ರಂಪ್ ಮತ್ತೆ ಅಮೆರಿಕದಲ್ಲಿ ಅಧ್ಯಕ್ಷರಾಗಿದ್ದ ಹಾಗೆ Muhammad Yunus ಸರ್ಕಾರ ಹಲವು ಸಮಸ್ಯೆಗಳನ್ನು ಫೇಸ್ ಮಾಡಬಹುದು ಅಂತ ಹೇಳಲಾಗ್ತಿದೆ. ಯಾಕಂದ್ರೆ ಈ ಹಿಂದೆ 2016ರ ಅಮೆರಿಕ ಚುನಾವಣೆಯಲ್ಲಿ ಟ್ರಂಪ್ರನ್ನು ಸೋಲಿಸೋಕೆ ಈ ನೊಬೆಲ್ ಪುರಸ್ಕೃತ ಯೂನುಸ್ ಕ್ಲಿಂಟನ್ ಫೌಂಡೇಶನ್ಗೆ ಭಾರಿ ಪ್ರಮಾಣದ ಹಣವನ್ನು ಕೊಟ್ಟಿದ್ರು. ರಿಪಬ್ಲಿಕ್ ಪ್ರೆಸಿಡೆನ್ಷಿಯಲ್ ಕ್ಯಾಂಡಿಡೇಟ್ ಆಗಿದ್ದ ಟ್ರಂಪ್ ವಿರುದ್ಧ ಡೆಮೊಕ್ರೆಟಿಕ್ ಪರವಾಗಿ ಹಿಲರಿ ಕ್ಲಿಂಟನ್ ಅಧ್ಯಕ್ಷ ಅಭ್ಯರ್ಥಿಯಾಗಿದ್ರು. ಆಗ ಯೂನುಸ್ ದುಡ್ಡು ಕೊಟ್ಟಿದ್ದಾರೆ ಅವರಿಗೆ ಅಂತ ವರದಿಯಾಗಿದೆ. ಯೂನುಸ್ ಮಾಲೀಕತ್ವದ ಗ್ರೀನ್ ಅಮೆರಿಕಾ ಅನ್ನೋ ಫಿನಾನ್ಷಿಯಲ್ ಸರ್ವಿಸಸ್ ಕಂಪನಿ ಕ್ಲಿಂಟನ್ ಫೌಂಡೇಶನ್ಗೆ 83 ಲಕ್ಷ ರೂಪಾಯಿಯಿಂದ 2.7 ಕೋಟಿ ರೂಪಾಯಿ ತನಕ ಡೊನೇಷನ್ ಕೊಟ್ಟಿದೆ. ಇನ್ನು ಗ್ರಾಮೀಣ್ ರಿಸರ್ಚ್ ಅನ್ನೋ ಯೂನುಸ್ ಒಡೆತನದ ಮತ್ತೊಂದು ಕಂಪನಿ 20.75 ಲಕ್ಷ ರೂಪಾಯಿನಿಂದ 41.5 ಲಕ್ಷ ರೂಪಾಯಿ ತನಕ ಕ್ಲಿಂಟನ್ ಫೌಂಡೇಶನ್ಗೆ ಡೊನೇಷನ್ ಕೊಟ್ಟಿತ್ತು ಅಂತ ಅಮೆರಿಕದ ಅಸೋಸಿಯೇಟೆಡ್ ಪ್ರೆಸ್ ಅನ್ನೋ ನ್ಯೂಸ್ ಏಜೆನ್ಸಿ ರಿಪೋರ್ಟ್ ಮಾಡಿದೆ. ಇನ್ನು 2016ರಲ್ಲಿ ಹಿಲರಿ ಕ್ಲಿಂಟನ್ರನ್ನ ಟ್ರಂಪ್ ಸೋಲಿಸಿದಾಗ ಯೂನುಸ್ ಟ್ರಂಪ್ ಗೆಲುವು ನಮಗೆ ತುಂಬಾ ದೊಡ್ಡ ಹೊಡೆತ ಕೊಟ್ಟಿದೆ ಅಂತ ಹೇಳಿದರು. ಅದೇ ವರ್ಷ ಬಾಂಗ್ಲಾದ ರಾಜತಾಂತ್ರಿಕರ ನಿಯೋಗವೊಂದು ಅಮೆರಿಕಗೆ ಬಂದಾಗ ಯೂನುಸ್ ಟ್ರಂಪ್ರನ್ನ ಸೋಲಿಸೋಕೆ ಹಣ ಕೊಟ್ಟಿರೋದ್ರ ಬಗ್ಗೆ ಟ್ರಂಪ್ ಆ ನಿಯೋಗಕ್ಕೆ ಪ್ರಶ್ನೆ ಮಾಡಿದ್ರಂತೆ. ಯೂನುಸ್ರನ್ನ small finance guy from Dhaka ಅಂತ ಕರೆದಿದ್ರಂತೆ. ಅಂದ್ರೆ ಈ ಸ್ಮಾಲ್ ಫಿನಾನ್ಸ್ಗೆ ಫೇಮಸ್ ಅಲ್ಲ ಅವರು, ಸಣ್ಣ ಹಣಕಾಸು ನೀತಿಗೆ ಫೇಮಸ್ ಅಲ್ವಾ ಯೂನುಸ್, ಅರ್ಥಶಾಸ್ತ್ರಜ್ಞ ಅಂತ ಹೇಳಿ ಆ ರೀತಿ ಅವ್ರನ್ನ ಕರೆದಿದ್ರಂತೆ. ಅಂದರೆ ಏನು ಸಮಾಚಾರ ಡಾಕಾ ಮೂಲದ ಸ್ಮಾಲ್ Finance ಗೈ ಬಗ್ಗೆ ಅಂತ ಪ್ರಶ್ನೆ ಮಾಡಿದ್ರಂತೆ ಟ್ರಂಪ್. ಹಾಗೂ ಯೂನುಸ್ ಬಗ್ಗೆ ಬಹಳ ಅಸಮಾಧಾನ ಕೂಡ ಹೊರಹಾಕಿದ್ರಂತೆ, ನನ್ನನ್ನು ಸೋಲ್ಸೋಕ್ಕೆ ಅವ್ರು Finance ಮಾಡಿದ್ರಲ್ವಾ ಅಂತ. ಇನ್ನು ಭಾರಿ ಹಿಂಸಾಚಾರದಿಂದಾಗಿ ಹಸೀನಾ ಬಾಂಗ್ಲಾ ಬಿಟ್ಟು ಭಾರತಕ್ಕೆ ಬಂದಾಗ ಅಲ್ಲಿನ ಹಿಂದೂ, ಕ್ರಿಶ್ಚಿಯನ್ ಹಾಗೂ ಇತರ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾದಾಗಲೂ ಕೂಡ ಟ್ರಂಪ್ ತೀವ್ರ ಖಂಡನೆ ವ್ಯಕ್ತಪಡಿಸಿದರು. ಟ್ರಂಪ್ ಅಮೆರಿಕದಲ್ಲಿ ಎರಡನೇ ಬಾರಿ ಅಧಿಕಾರ ಹಿಡಿತಾ ಇದ್ದ ಹಾಗೆ ಬಾಂಗ್ಲಾದಲ್ಲಿ ಅಲ್ಪಸಂಖ್ಯಾತರ ರಕ್ಷಣೆಗೆ ಕ್ರಮ ತಗೋಬೇಕು ಅಂತ ಮೊನ್ನೆಯಷ್ಟೇ ಅಮೆರಿಕನ್ ಹಿಂದೂಗಳು ಕೂಡ ಟ್ರಂಪ್ಗೆ ಒತ್ತಾಯ ಮಾಡಿದರು. ಅದರ ಬೆನ್ನಲ್ಲೇ ಈಗ ಈ ವರದಿ ಹೊರಬಿದ್ದಿರೋದು. ನೆಕ್ಸ್ಟ್ ಟ್ರಂಪ್ ಅಧಿಕಾರ ಸ್ವೀಕಾರ ಮಾಡಿದಾಗ ಬಾಂಗ್ಲಾ ಮತ್ತು ಅಮೆರಿಕದ ಸಂಬಂಧ ಹೇಗಿರುತ್ತೆ, ಇದು ಭಾರತ ಬಾಂಗ್ಲಾ ಸಂಬಂಧದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದೆಲ್ಲ ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಅಮೆರಿಕ ಅಧ್ಯಕ್ಷ Joe Biden ಇದೀಗ ಯೂಟರ್ನ್ ಹೊಡೆದಿದ್ದಾರೆ. ಬೈಡನ್ ತಮ್ಮ ಅಧ್ಯಕ್ಷೀಯ ಪವರ್ ಬಳಸಿ ತಮ್ಮ ಮಗನಿಗೆ, ಖುದ್ದು ತಮ್ಮ ಸ್ವಂತ ಮಗನಿಗೆ ಹಂಟರ್ ಬೈಡನ್ಗೆ ಕ್ಷಮಾದಾನ ಕೊಟ್ಟುಬಿಟ್ಟಿದ್ರು. ಹೆಂಗಿರುತ್ತೆ, ರಾಷ್ಟ್ರಪತಿ ಕ್ಷಮಾದಾನ ಕೊಡ್ತಾರಲ್ಲ, ಆ ರೀತಿ ಪ್ರೆಸಿಡೆನ್ಷಿಯಲ್ ಕ್ಷಮಾದಾನ, ಅಧ್ಯಕ್ಷರ ಕ್ಷಮಾದಾನ ಅವ್ರ ಮಗನಿಗೆ ಕೊಟ್ಟುಬಿಟ್ಟಿದ್ರು. ಬೈಡನ್ ತಮ್ಮ ಮಗ ಹಂಟರ್ ಬೈಡನ್ ಮೇಲಿರೋ ತೆರಿಗೆ ಹಾಗೂ ಬಂದೂಕು ಸಂಬಂಧಿತ ಅಪರಾಧಗಳನ್ನು ಕ್ಷಮಿಸಿಬಿಟ್ಟಿದ್ದಾರೆ. ಇಂದು ನಾನು ನನ್ನ ಮಗ ಹಂಟರ್ ಬೈಡನ್ ಕ್ಷಮಿಸೋಕೆ ಏನು ಅರ್ಜಿ ಬಂದಿತ್ತು ಅದರ ಪರವಾಗಿ ಸಹಿ ಹಾಕಿದ್ದೀನಿ. ನಾನು ಅಧ್ಯಕ್ಷ ಆದಾಗಿನಿಂದ ಜಸ್ಟಿಸ್ ಡಿಪಾರ್ಟ್ಮೆಂಟ್ನ ನಿರ್ಧಾರಗಳಲ್ಲಿ ತಲೆ ಹಾಕೋದಿಲ್ಲ ಅಂತ ಹೇಳಿದ್ದೆ. ಆದರೆ ಅನ್ಯಾಯವಾಗಿ ನನ್ನ ಮಗನ ಮೇಲೆ ಆರೋಪಗಳನ್ನು ಮಾಡಿ ವಿಚಾರಣೆ ನಡೆಸ್ತಾ ಇದ್ರು. ಅದನ್ನೆಲ್ಲ ನಾನು ಸುಮ್ಮನೆ ಕೂತು ನೋಡಿದೆ. ನಾನು ನೀಡಿರೋ ಮಾತನ್ನು ಉಳಿಸ್ಕೊಂಡೆ. ಇನ್ನು ನಾನು ಗಂಭೀರ ವ್ಯಸನಗಳಿಂದ ಟ್ಯಾಕ್ಸ್ ಪಾವತಿಸೋಕೆ ತಡ ಮಾಡಿದವರು, ಆಮೇಲೆ ಬಡ್ಡಿ ಮತ್ತು ದಂಡಗಳೊಂದಿಗೆ ಮರುಪಾವತಿ ಮಾಡಿದ್ರೆ ಅಂಥವರಿಗೆ ಸಾಮಾನ್ಯವಾಗಿ ಅಪರಾಧವಲ್ಲದ ನಿರ್ಣಯಗಳನ್ನು ಕೊಡಲಾಗುತ್ತೆ. ಸೊ ಈ ಮ್ಯಾಟರ್ನಲ್ಲಿ ಹಂಟರ್ಗೆ ವಿಭಿನ್ನವಾಗಿ ಟ್ರೀಟ್ ಮಾಡ್ತಿರೋದು ನನಗೆ ಕಾಣಿಸ್ತಾ ಇದೆ. ಹಂಟರ್ ನನ್ನ ಮಗ ಅನ್ನೋ ಕಾರಣಕ್ಕೆ ಬೇರೆ ರೀತಿಯಲ್ಲಿ ಟ್ರೀಟ್ ಮಾಡಲಾಗ್ತಿದೆ, ಟಾರ್ಗೆಟ್ ಮಾಡಲಾಗ್ತಿದೆ. ಹಂಟರನ್ನು ಉದ್ದೇಶಪೂರ್ವಕವಾಗಿ ಸಿಕ್ಕಾಕಿಸ್ತಿದ್ದಾರೆ. ಇದು ನನ್ನ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ರಾಜಕೀಯ ಕುತಂತ್ರದಿಂದ ಕಾನೂನು ಪ್ರಕ್ರಿಯೆಗೂ ತೊಡಕುಂಟಾಗಿದೆ. ಕಾನೂನು ಪ್ರಕ್ರಿಯೆ ನ್ಯಾಯಯುತವಾಗಿ ನಡೀತಾ ಇಲ್ಲ ಅಂತ ಬೈಡೆನ್ ಹೇಳಿಕೆ ಕೊಟ್ಟಿದ್ದಾರೆ. ಅಂದಹಾಗೆ ಹಂಟರ್ ಬೈಡೆನ್ ವಿರುದ್ಧ ತೆರಿಗೆ ವಂಚನೆ, ಮಾದಕ ವಸ್ತುಗಳು ಮತ್ತು ಅಕ್ರಮವಾಗಿ ಬಂದೂಕು ಹೊಂದಿದ ಆರೋಪಗಳಿವೆ. ಇವರು 2016 ಮತ್ತು 19 ನಡುವೆ $1.4 ಮಿಲಿಯನ್ ಅಂದರೆ 11.6 ಕೋಟಿ ರೂಪಾಯಿ ಫೆಡರಲ್ ಟ್ಯಾಕ್ಸ್ ಪಾವತಿಸಿರಲಿಲ್ಲ. ನಂತರ 2018ರಲ್ಲಿ ಅಕ್ರಮವಾಗಿ ಬಂದೂಕು ಹೊಂದಿದ್ದಾರೆ ಮತ್ತು ಬಂದೂಕು ಖರೀದಿ ಬಗ್ಗೆ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಸೊ ಟ್ಯಾಕ್ಸ್ ವಂಚನೆ ಸಂಬಂಧ ಹಂಟರ್ಗೆ 17 ವರ್ಷ ಜೈಲು ಹಾಗೂ ಅಕ್ರಮ ಬಂದೂಕು ಹೊಂದಿರೋ ಆರೋಪದ ಮೇಲೆ 25 ವರ್ಷ ಜೈಲಾಗೋ ಸಾಧ್ಯತೆ ಇತ್ತು. ಆದ್ರೀಗ ಅಧ್ಯಕ್ಷ ಬೈಡೆನ್ ತಮ್ಮ ಸಾಂವಿಧಾನಿಕ ಅಧಿಕಾರವನ್ನು ಬಳಸಿ ತಮ್ಮ ಮಗನನ್ನ, ಪುತ್ರನನ್ನ ಅಪರಾಧಗಳಿಂದ ರಕ್ಷಿಸಿ ಕ್ಷಮಾದಾನ ಮಾಡಿಬಿಟ್ಟಿದ್ದಾರೆ. ಬೈಡನ್ರ ಈ ನಿರ್ಧಾರಕ್ಕೆ ಅಮೆರಿಕ ಚುನಾಯಿತ ಅಧ್ಯಕ್ಷ Donald Trump ತೀವ್ರ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಓಹೋ, ಇದು ಅಧಿಕಾರದ ದುರುಪಯೋಗ ಅಲ್ಲ, ವಾವ್ ಬ್ಯೂಟಿಫುಲ್ ಅಂತ ಹೇಳಿ ಟ್ರಂಪ್ ಕಾಲೆಳೆದಿದ್ದಾರೆ. ಭಾರತದ ಮೋಸ್ಟ್ ವಾಂಟೆಡ್ ಖಲಿಸ್ತಾನಿ ಉಗ್ರ ಅರ್ಷದೀಪ್ ದಲ್ಲಾ ವಿಚಾರವಾಗಿ ಇದೀಗ ಮತ್ತೊಂದು ಬೆಳವಣಿಗೆಯಾಗಿದೆ. ಶೂಟೌಟ್ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ Canada ದಲ್ಲಿ ಬಂಧಿತನಾಗಿದ್ದ ಅರ್ಷದೀಪ್ ದಲ್ಲಾಗೆ Canada ದ ಕೋರ್ಟ್ ಜಾಮೀನನ್ನ ಮಂಜೂರು ಮಾಡಿದೆ. ಈತನಿಗಾಗಿ $30,000 ಶ್ಯೂರಿಟಿ ಕೊಡುವಂತೆ ಹೇಳಿ ಜಾಮೀನನ್ನು ಕೊಟ್ಟಿದೆ. ಇನ್ನು ಈ ಪ್ರಕರಣದ ಮುಂದಿನ ವಿಚಾರಣೆ ಫೆಬ್ರವರಿ 24ಕ್ಕೆ ಸ್ಕೆಡ್ಯೂಲ್ ಮಾಡಲಾಗಿದೆ. ಅಂದಹಾಗೆ ಈತ ಭಾರತದಲ್ಲೂ ಕೂಡ ಹಲವಾರು ಕೊಲೆ, ಸುಲಿಗೆ, ಉಗ್ರ ಚಟುವಟಿಕೆ ಪ್ರಕರಣಗಳಲ್ಲಿ ಇನ್ವಾಲ್ವ್ ಆಗಿ ಭಾರತದ ಕಾನೂನಿಗೆ ಬೇಕಾಗಿರೋ ವ್ಯಕ್ತಿ. ಹಾಗಾಗಿ ಭಾರತದ ವಿದೇಶಾಂಗ ಇಲಾಖೆ ವಕ್ತಾರ ರಣಧೀರ್ ಜೈಸ್ವಾಲ್ ಈತನನ್ನು ಭಾರತಕ್ಕೆ ಹಸ್ತಾಂತರ ಮಾಡಿ ಆತ ಇಲ್ಲಿ ವಾಂಟೆಡ್ ಅಂತ Canada ಗೆ ಕೇಳಿಕೊಂಡಿದ್ರು. ಆದರೆ ಈಗ ಈತನಿಗೆ Canada ಕೋರ್ಟ್ ಜಾಮೀನನ್ನು ಮಂಜೂರು ಮಾಡಿದೆ.
ಅಂದಹಾಗೆ ಅಕ್ಟೋಬರ್ 28ನೇ ತಾರೀಕು Canada ದ ಒಂಟಾರಿಯೋದಲ್ಲಿ ಈ ದಲ್ಲಾನನ್ನ ಅರೆಸ್ಟ್ ಮಾಡಲಾಗಿತ್ತು. ಇನ್ನೊಂದು ಕಡೆ ಭಾರತದ ಕೌನ್ಸಿಲರ್ ಕ್ಯಾಂಪ್ಗಳ ಮೇಲೆ ಖಲಿಸ್ತಾನಿಗಳ ದಾಳಿ ವಿಚಾರವಾಗಿ Canada ಕೋರ್ಟ್ ದೊಡ್ಡ ವಾರ್ನಿಂಗ್ ಕೊಟ್ಟಿದೆ. ಇನ್ಮುಂದೆ ಯಾವುದೇ ಪ್ರತಿಭಟನೆಗಳನ್ನ ಮಾಡೋದಾದರೂ ಕೂಡ ಕೌನ್ಸಿಲರ್ ಕ್ಯಾಂಪ್ಗಳು ನಡೆಯೋ ಜಾಗದಿಂದ, ದೇವಸ್ಥಾನಗಳಿಂದ 100 ಮೀಟರ್ ದೂರದಲ್ಲಿ ಮಾಡಿ ಅಂತ ಆದೇಶಿಸಲಾಗಿದೆ. ಅಂದಹಾಗೆ Canada ದ ಟೊರೊಂಟೊದಲ್ಲಿನ ಲಕ್ಷ್ಮೀನಾರಾಯಣ್ ಮಂದಿರದಲ್ಲಿ ನವೆಂಬರ್ 30ನೇ ತಾರೀಕು ಕೌನ್ಸಿಲರ್ ಕ್ಯಾಂಪ್ ನಡೆಸೋಕೆ ಪ್ಲಾನ್ ಮಾಡಲಾಗಿತ್ತು. ಈ ಬೆನ್ನಲ್ಲೇ ಕೋರ್ಟ್ನಿಂದ ಈ ಆದೇಶ ಬಂದಿದೆ. ಈ ಹಿಂದೆ ಕೆನಡಿಯನ್ ಅಧಿಕಾರಿಗಳು ಸರಿಯಾಗಿ ಭದ್ರತೆಯನ್ನು ಒದಗಿಸದ ಕಾರಣ Canada ದಲ್ಲಿರೋ ಭಾರತದ ಹೈ ಕಮಿಷನ್ ಕೆಲವೊಂದು ಪ್ಲಾನ್ ಮಾಡಲಾಗಿದ್ದ ಕೌನ್ಸಿಲರ್ ಕ್ಯಾಂಪ್ಗಳನ್ನು ಕೂಡ ರದ್ದು ಮಾಡಿತ್ತು. ಉಗ್ರರ ವಿರುದ್ಧ Pakistan ಸೇನೆ ಮಹತ್ವದ ಕಾರ್ಯಾಚರಣೆ ಮಾಡಿದೆ. ಅಲ್ಲಿನ ಖೈಬರ್ ಪಾಖ್ತುಂಖ್ವಾ ಪ್ರಾಂತ್ಯದಲ್ಲಿ ನಡೆದ 2 ಪ್ರತ್ಯೇಕ ಕಾರ್ಯಾಚರಣೆಗಳಲ್ಲಿ 8 ಭಯೋತ್ಪಾದಕರನ್ನ ಪಾಕ್ ಸೇನೆ ಹೊಡೆದುರುಳಿಸಿದೆ. ಈ ಕಾರ್ಯಾಚರಣೆಯಲ್ಲಿ ಪಾಕ್ ಸೇನೆಯ 2 ಯೋಧರು ಹುತಾತ್ಮರಾಗಿದ್ದಾರೆ ಅಂತ ಪಾಕ್ ಮಿಲಿಟರಿ ಮೀಡಿಯಾ ವಿಂಗ್ ಮಾಹಿತಿ ನೀಡಿದೆ. ಒಂದು ಘಟನೆ ಬನ್ನು ಜಿಲ್ಲೆಯಲ್ಲಿ ಆಗಿದೆ. ಇದರಲ್ಲಿ 5 ಉಗ್ರರು ಮೃತಪಟ್ಟು 9 ಉಗ್ರರು ಗಾಯಗೊಂಡಿದ್ದಾರೆ. ಇನ್ನೊಂದು ಘಟನೆ ಖೈಬರ್ ಜಿಲ್ಲೆಯ ಶಗಾಯಿ ಏರಿಯಾದಲ್ಲಿ ಆಗಿದೆ. ಇಲ್ಲಿ 3 ಉಗ್ರರು ಮೃತಪಟ್ಟಿದ್ದು ಇಬ್ಬರನ್ನ ಭದ್ರತಾ ಪಡೆಗಳು ವಶಕ್ಕೆ ಪಡೆದಿದ್ದಾರೆ. ಮತ್ತೊಂದು ಕಡೆ Pakistan ದ ಶಿಯಾ ಸುನ್ನಿ ಬುಡಕಟ್ಟು ಜನರ ಬಡಿದಾಟ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ದಿನ ದಿನಕ್ಕೂ ಕೂಡ ಜಾಸ್ತಿ ಆಗ್ತಿದೆ. ಅಲ್ಲ, ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದ ಕುರ್ರಂ ಜಿಲ್ಲೆಯಲ್ಲಿ 2 ಗುಂಪುಗಳು ಭಾರೀ ಶಸ್ತ್ರಾಸ್ತ್ರ ಹಿಡಿದು ಒಬ್ಬರ ಮೇಲೊಬ್ಬರು ಗುಂಡಿನ ದಾಳಿ ಕೂಡ ನಡೆಸಿಕೊಂಡಿದ್ದಾರೆ. ಪರಿಣಾಮ 6 ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, 8 ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹೀಗಾಗಿ ಕಳೆದ ವಾರದಿಂದ ನಡೀತಾ ಇರೋ ಈ ಸಂಘರ್ಷದಲ್ಲಿ ಈಗ ಮೃತಪಟ್ಟವರ ಸಂಖ್ಯೆ 130ಕ್ಕೆ ತಲುಪಿದೆ. 180ಕ್ಕೂ ಅಧಿಕ ಮಂದಿ ಗಾಯಗೊಂಡಿದ್ದಾರೆ. ಇನ್ನು ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ ಇರೋದ್ರಿಂದ ಇಂಟರ್ನೆಟ್ ಶಟ್ ಡೌನ್ ಮಾಡಲಾಗಿದೆ. ಪಶ್ಚಿಮ ಆಫ್ರಿಕಾ ದೇಶ Guinea ದಲ್ಲಿ ಭೀಕರವಾಗಿ ಗಲಭೆಯಾಗಿದೆ. Football ಮ್ಯಾಚ್ ವೇಳೆ ಅಭಿಮಾನಿಗಳ ನಡುವೆ ಭೀಕರ ಘರ್ಷಣೆ ಉಂಟಾಗಿದೆ. ಪರಿಣಾಮ ಬರೋಬ್ಬರಿ 100 ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. Football ಮ್ಯಾಚ್ನ ರೆಫ್ರಿಯೊಬ್ಬರ ನಿರ್ಣಯದಿಂದಾಗಿ 2 ಗುಂಪುಗಳ ನಡುವಿನ ಸಂಘರ್ಷ ಭೀಕರ ಸಾವು ನೋವುಗಳಿಗೆ ಕಾರಣ ಆಗಿದೆ. ಇದೇ ವೇಳೆ ಉದ್ರಿಕ್ತರ ಗುಂಪು ಅಲ್ಲಿನ Guinea ದ ನಾಜರ್ ಕೋರ್ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ ನಡೆಸಿ ಧ್ವಂಸಗೊಳಿಸಿದೆ. ಈ ಘಟನೆಯಲ್ಲಿ ಗಾಯಗೊಂಡವರನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಸ್ಥಳೀಯ ಮಾಧ್ಯಮಗಳ ಮಾಹಿತಿಯ ಪ್ರಕಾರ ಈ Football ಟೂರ್ನಮೆಂಟ್ ಅನ್ನ Guinea ದ ಮಿಲಿಟರಿ ಹುಂತಾ ನಾಯಕ ಮಾಮದಿ ದೊಂಬುಯ್ ಅವರಿಂದ ಆಯೋಜನೆ ಮಾಡಲಾಗಿತ್ತು ಅಂತ ಹೇಳಲಾಗಿದೆ. ಈ ಘರ್ಷಣೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದೆ. ಈಗ Bangladesh ಕ್ಕೆ ಅದಾನಿ ಕಂಪನಿಯ ವಿದ್ಯುತ್ ಸರಬರಾಜು ವಿಚಾರದಲ್ಲಿ ಮತ್ತೊಂದು ಬೆಳವಣಿಗೆಯಾಗಿದೆ. ಅದಾನಿ ಗ್ರೂಪ್ನಿಂದ ಖರೀದಿ ಮಾಡ್ತಿರೋ ವಿದ್ಯುತ್ ಬೆಲೆಯನ್ನು ಇನ್ನಷ್ಟು ಕಮ್ಮಿ ಮಾಡುವಂತೆ ಬಾಂಗ್ಲಾ ಮಾತುಕತೆ ನಡೆಸೋಕೆ, ಅಂದರೆ ಚೌಕಾಸಿ ಮಾಡೋಕೆ ಬಯಸ್ತಾ ಇದೆ. ಸೊ ಈ ಮಾತುಕತೆ ವೇಳೆ ಒಂದು ಬಾಂಗ್ಲಾ ಬೆಲೆ ಕಮ್ಮಿ ಮಾಡುವಂತೆ ಅದಾನಿಗೆ ಪ್ರೆಷರ್ ಹಾಕಬಹುದು, ಅಥವಾ ಅದಾನಿಯೊಂದಿಗೆ ಈ ಹಿಂದೆ ಬಾಂಗ್ಲಾ ಸರ್ಕಾರ ಮಾಡಿಕೊಂಡಿದ್ದ 25 ವರ್ಷದ ಪವರ್ ಡೀಲನ್ನು ರದ್ದು ಮಾಡಬಹುದು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಯಾಕಂದರೆ ಆಲ್ರೆಡಿ ಈ ವಿದ್ಯುತ್ ಒಪ್ಪಂದ ರದ್ದು ಮಾಡಬೇಕು ಅಂತ ಡಿಮಾಂಡ್ ಮಾಡಿ ಬಾಂಗ್ಲಾದ ವಕೀಲರೊಬ್ಬರು ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಇದರ ವಿಚಾರಣೆ ನಡೆಸಿದ ಹೈಕೋರ್ಟ್ ಕಳೆದ ವಾರ ಅದಾನಿಯೊಂದಿಗಿನ ವಿದ್ಯುತ್ ಒಪ್ಪಂದ ಪರಿಶೀಲಿಸೋಕೆ ಸಮಿತಿ ರಚನೆ ಮಾಡಿ ಆದೇಶಿಸಿತ್ತು. ಸದ್ಯ ಈ ಮ್ಯಾಟರ್ನ ತನಿಖೆ ನಡೀತಿರೋ ನಡುವೆನೆ ಬಾಂಗ್ಲಾ ವಿದ್ಯುತ್ ಬೆಲೆ ಕಮ್ಮಿ ಮಾಡಿ ಅಂತ ಹೇಳಿ ಇನ್ನಷ್ಟು ಚೌಕಾಸಿಗೆ ಅದಾನಿ ಗ್ರೂಪ್ನೊಂದಿಗೆ ಮಾತುಕತೆಗೆ ಬರ್ತಾ ಇದೆ. ಅಂದ ಹಾಗೆ ಗೌತಮ್ ಅದಾನಿ ಮೇಲೆ ಅಮೆರಿಕದ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಲಂಚ ಆರೋಪ ಮಾಡಿದ ಬೆನ್ನಲ್ಲೇ ಬಾಂಗ್ಲಾ ಕೂಡ ಸರಿಯಾದ ಟೈಮ್ ಬಗ್ಗಿಸ್ಲಿಕ್ಕೆ ಅದಾನಿಯನ್ನ ಅಂತ ಅವ್ರ ಕಡೆಯಿಂದಲೂ ಕೂಡ ಒಂದಷ್ಟು ಈಗ ಸ್ಟ್ರಾಟಜಿಗಳನ್ನು ಕಾರ್ಯರೂಪಕ್ಕೆ ತರೋಕೆ ನೋಡ್ತಾ ಇದ್ದಾರೆ. ಆಪಲ್ ಸಹ ಸಂಸ್ಥಾಪಕರಾದ ಸ್ಟೀವ್ ಜಾಬ್ಸ್ ವಿಧಿವಶರಾಗೋಕ್ಕೂ ಮುನ್ನ ತಮ್ಮ ಫ್ರೆಂಡ್ಸ್ ಮತ್ತು ಸಹೋದ್ಯೋಗಿಗಳಿಗೆ ಇಂಟ್ರೆಸ್ಟಿಂಗ್ ಗಿಫ್ಟನ್ನು ತೆಗೆದಿಟ್ಟಿದ್ರು. ಅದು ಪರಮಹಂಸ ಯೋಗಾನಂದರ ಆಟೋಬಯೋಗ್ರಫಿ ಆಫ್ ಎ ಯೋಗಿ ಅನ್ನೋ ಪುಸ್ತಕ. ಈ ಪುಸ್ತಕ ಸೆಲ್ಫ್ ರಿಯಲೈಸೇಷನ್ ಬಗ್ಗೆ ಒಂದೊಳ್ಳೆ ಸಂದೇಶವನ್ನು ಒಳಗೊಂಡಿದೆ. ಇದನ್ನು ಸಿಂಪಲ್ ಆಗಿ ಒಂದು ಬ್ರೌನ್ ಬಾಕ್ಸ್ನಲ್ಲಿ ಇಡಲಾಗಿತ್ತು. ಇದರ ಬಗ್ಗೆ ಸ್ಟೀವ್ ಜಾಬ್ಸ್ ತೀರಿ ಹೋಗಿ ಹಲವು ವರ್ಷಗಳಾದ ನಂತರ ಸೇಲ್ಸ್ ಫೋರ್ಸ್ನ CEO mark ಬೆನಿಯಾಫ್ ಇವೆಂಟ್ ಒಂದರಲ್ಲಿ ಪಬ್ಲಿಕ್ ಮಾಡಿದ್ದಾರೆ. ಇವರು ಸ್ಟೀವ್ ಜಾಬ್ಸ್ಗೆ ಆಪ್ತರಾಗಿದ್ದರು. ಅಂದಹಾಗೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದ ಸ್ಟೀವ್ ಜಾಬ್ಸ್ ಅಕ್ಟೋಬರ್ 5, 2011ರಲ್ಲಿ ಮೃತಪಟ್ಟಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.